ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇಂದಿನ ವಿಡಿಯೋನಲ್ಲಿ ಒಂದು ತುಂಬಾ ರಹಸ್ಯಮಯವಾದ ಹಾಗೂ ರೋಚಕವಾದ ವಿಷಯವನ್ನ ಚರ್ಚೆ ಮಾಡೋಣ. ಅದೇನಂದ್ರೆ, ನಾವು ಸಾಮಾನ್ಯವಾಗಿ ನೀವು ಅಲ್ಲಲ್ಲೇ ಚರ್ಚೆನಲ್ಲಿ, ನ್ಯೂಸ್ ಚಾನೆಲ್ನಲ್ಲಿ ಇದೆಲ್ಲ ಕೇಳಿರ್ತೀರಿ. ಅದೇನಪ್ಪಾ ಅಂತ ಅಂದ್ರೆ ಡೀಪ್ ಸ್ಟೇಟ್. ಡೀಪ್ ಸ್ಟೇಟ್ ಅಂದ್ರೆ ಏನು, ಇದನ್ನ ಯಾರು ಕಂಟ್ರೋಲ್ ಮಾಡ್ತಾರೆ, ಇದರಿಂದ ಯಾವ ಸರ್ಕಾರಗಳು ಉರುಳಿ ಹೋಗಿವೆ, ಎಲ್ಲ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಡೀಪ್ ಸ್ಟೇಟ್ ಆಡಳಿತದಲ್ಲಿ ಕಾರ್ಯನಿರ್ವಹಿಸುವ ಆದರೆ ಜನರಿಂದ ಆಯ್ಕೆಯಾಗದ ಹಿಂದೆ ಇರುವ ಶಕ್ತಿಗಳು ಅಂತ. ಇವರು ಸರ್ಕಾರ ಬದಲಾದರೂ ಕೂಡ ತಮ್ಮ ಪ್ರಭಾವ ಮುಂದುವರಿಸ್ತಾರೆ. ಉದಾಹರಣೆ, ರಹಸ್ಯಚರ ಸಂಸ್ಥೆಗಳು, ಸೇನಾ ಉನ್ನತಾಧಿಕಾರಿಗಳು, ಬೃಹತ್ ಕಾರ್ಪೊರೇಟ್ ಕಂಪನಿಗಳು, ಮಾಧ್ಯಮ ಹೌಸ್ಗಳು ಇತ್ಯಾದಿ. ಅಧಿಕೃತವಾಗಿ ರಾಜಕಾರಣಿಗಳಲ್ಲ, ಬದಲಿಗೆ ಉನ್ನತ ಸೇನಾಧಿಕಾರಿಗಳು, ರಹಸ್ಯಚರ ಸಂಸ್ಥೆಗಳು ಅಂದ್ರೆ CIA, KGB, ರಾ ಇತ್ಯಾದಿ, ಬೃಹತ್ ಹಣಕಾಸು ಸಂಸ್ಥೆಗಳು, ಶಕ್ತಿಶಾಲಿ ಉದ್ಯಮಿಗಳು, ಕೆಲವು ಮಾಧ್ಯಮ ಮಾಲೀಕರು ಇದನ್ನ ನಿಯಂತ್ರಣ ಮಾಡ್ತಾರೆ. ಇದು ಒಂದು ದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಎಲ್ಲಾ ದೇಶದಲ್ಲೂ ಇದೆ ಡೀಪ್ ಸ್ಟೇಟ್ ಅನ್ನೋದು. ಆದ್ರೆ ಅಮೆರಿಕದಲ್ಲಿ 1960-70ರ ದಶಕದಲ್ಲಿ ಇದ್ರ ಬಗ್ಗೆ ಹೆಚ್ಚು ಮಾತನಾಡ್ಲಿಕ್ಕೆ ಆರಂಭಿಸಿದ್ರು. ಕೆಲವು ಸರ್ಕಾರಗಳು ಬದಲಾದ್ರೂ ಇಂದಿನ ಗುಪ್ತ ಶಕ್ತಿಗಳು ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ತವೆ. ಉದಾಹರಣೆಗೆ ಅಮೆರಿಕದಲ್ಲಿ CIA ವಿದೇಶಿ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುತ್ತೆ. ಪಾಕಿಸ್ತಾನದಲ್ಲಿ ಸೇನೆ ಯಾವ ಸರ್ಕಾರ ಬಂದರೂ ಆ ಸರ್ಕಾರದ ಮೇಲೆ ಪ್ರಭಾವ ಬೀರುತ್ತೆ. ಅದೇ ರೀತಿ 1990ರಲ್ಲಿ ಸೇನೆ ಹಾಗೂ ಗುಪ್ತಚರ ಸಂಸ್ಥೆಗಳು ಟರ್ಕಿಯ ಸರ್ಕಾರದ ಮೇಲೆ ತನ್ನ ಪ್ರಭಾವ ಬೀರಿ ಸರ್ಕಾರವನ್ನೇ ಪತನಗೊಳಿಸಿದ ಉದಾಹರಣೆ ಇದೆ. ಅಮೆರಿಕದಲ್ಲಿ CIA, pentagon ಹಾಗೂ ದೊಡ್ಡ ಉದ್ಯಮಿಗಳ ಗುಂಪು ಅಧ್ಯಕ್ಷರ ನಿರ್ಧಾರಗಳ ಮೇಲೆ ಪ್ರಭಾವ ಬೀರಿದ್ದವು. ಉದಾಹರಣೆಗೆ ವಿಯೆಟ್ನಾಂ ಯುದ್ಧವನ್ನು ಮುಂದುವರಿಸಲು ಜನರು ವಿರೋಧಿಸಿದ್ದರೂ ಡೀಪ್ ಸ್ಟೇಟ್ ಹಿಂಬದಿಯಿಂದ ಒತ್ತಡ ಹೇರಿತ್ತು. ಪಾಕಿಸ್ತಾನದಲ್ಲಿ ISI ತನ್ನ ಶಕ್ತಿಯನ್ನ ಇಂದಿಗೂ ಕಾಪಾಡಿಕೊಂಡು ಬಂದಿದೆ. ಅದೇ ಕಾರಣಕ್ಕೆ ಅನೇಕ ಬಾರಿ ಪಾಕಿಸ್ತಾನದಲ್ಲಿ ಸೇನೆಯೇ ನೇರವಾಗಿ ಕಪ್ ಮಾಡಿ ಸರ್ಕಾರ ಹಿಡಿದಿದೆ. ಜಗತ್ತಿನ ಹಲವು ದೇಶಗಳಲ್ಲಿ ಡೀಪ್ ಸ್ಟೇಟ್ ತನ್ನ ಕೆಲಸ ಮಾಡಿದೆ. ಅದೇ ಕಾರಣಗಳಿಂದ ಸರ್ಕಾರಗಳೇ ಪತನಗೊಂಡಿವೆ ಅಥವಾ ಕನಿಷ್ಠ ರಾಜಕೀಯ ನಾಯಕರು ಅಧಿಕಾರ ಕಳೆದುಕೊಂಡಿದ್ದಾರೆ. ಅದು ನೇರ ಕಪ್ಪು ಅಂದ್ರೆ ಸೇನೆಯ ಉರುಳಾಟ ಆಗಿರಬಹುದು ಅಥವಾ ಹಿಂಬದಿಯ ರಹಸ್ಯ ಚಟುವಟಿಕೆಗಳಿಂದ ಸರ್ಕಾರವನ್ನೇ ದುರ್ಬಲಗೊಳಿಸುವ ರೂಪದಲ್ಲಿರಬಹುದು. ಉದಾಹರಣೆ ನೋಡೋದಾದ್ರೆ 1970ರಲ್ಲಿ ಚಿಲ್ಲಿ ದೇಶದಲ್ಲಿ ಸಾಲ್ವಡೋರ್ ಅಲೆಂಡ್ ಎಂಬ ಸೋಷಿಯಲಿಸ್ಟ್ ನಾಯಕನು ಚಿಲ್ಲಿ ದೇಶದ ಅಧ್ಯಕ್ಷನಾಗಿದ್ದ. ಅವರು ಬಡವರಿಗೆ ಸಹಾಯ ಮಾಡಲು ತೈಲ ಹಾಗೂ ಕಬ್ಬಿಣ ಉದ್ಯಮವನ್ನು ರಾಷ್ಟ್ರೀಕರಿಸಿದರು. ಇದು ಅಮೆರಿಕದ ಹಿತಾಸಕ್ತಿಗೆ ಧಕ್ಕೆ ತಂದಿತ್ತು. ಅಮೆರಿಕದ CIA ಹಾಗೂ ಚಿಲ್ಲಿಯ ಸೇನೆ ಸೇರಿ ಕಪ್ ನಡೆಸಿತ್ತು. ಅದರಿಂದ 1973ರಲ್ಲಿ ಅಲೆಂಡ್ ಮರಣ ಹೊಂದಿದರು. ಜನರಲ್ ಪಿನೋಚೆಟ್ ಅಧಿಕಾರಕ್ಕೆ ಬಂದರು. ಇದು ಡೀಪ್ ಸ್ಟೇಟ್ ಪ್ಲಾನ್ ನ ಸ್ಫೋಟಕ ಉದಾಹರಣೆ. ಎರಡನೆಯದು 1953 ಇರಾನ್ನಲ್ಲಿ ಮಹಮ್ಮದ್ ಮೊಸಾದುಲ್ ತೈಲವನ್ನು ರಾಷ್ಟ್ರೀಕರಿಸಿದರು. ಬ್ರಿಟಿಷ್ ಹಾಗೂ ಅಮೆರಿಕದ ತೈಲ ಕಂಪನಿಗೆ ಇದು CIA operation Ajax ಮೂಲಕ ಕಪ್ ನಡೆಸಿತು. ಮೊಸಾದಿಕ್ ಅಧಿಕಾರ ಕಳೆದುಕೊಂಡರು. ಶಾ ಆಫ್ ಇರಾನ್ ಮತ್ತೆ ಅಧಿಕಾರಕ್ಕೆ ಬಂದರು. ವಿದೇಶಿ ಹಸ್ತಕ್ಷೇಪದ ಕ್ಲಾಸಿಕ್ ಸ್ಟೋರಿ. ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ಡೀಪ್ ಸ್ಟೇಟ್ ಅಂದ್ರೆ ಸೇನೆ ಮತ್ತು ISI. 1958ರಿಂದ ಇಂದಿನವರೆಗೂ ಹಲವು ಬಾರಿ ಸೇನೆ ಸರ್ಕಾರವನ್ನು ಉರುಳಿಸಿದೆ. ಪಾಕಿಸ್ತಾನದ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಸೇನೆಗೆ ತಾಕಲಾಡಿ ಕೊನೆಗೆ ಮರಣದಂಡನೆ ಹೊಂದಿದ್ರು. ನವಾಜ್ ಶರೀಫ್ ಕಪ್ ಮೂಲಕ ಮುಷರಫ್ ಅಧಿಕಾರಕ್ಕೆ ಬಂದರು. ಇತ್ತೀಚೆಗೆ ಇಮ್ರಾನ್ ಖಾನ್ ಕೂಡ ಸೇನೆ ವಿರುದ್ಧ ಮಾತನಾಡಿ ಕೊನೆಗೆ ಅಧಿಕಾರ ಕಳೆದುಕೊಳ್ಳುವ ಸ್ಥಿತಿ ಬಂದಿತು. ಆದರೆ ಪಾಕಿಸ್ತಾನದಲ್ಲಿ ನಿಜವಾದ ಶಕ್ತಿ ಯಾವಾಗಲೂ ಡೀಪ್ ಸ್ಟೇಟ್ ಕೈಲಿದೆ. ಈಜಿಪ್ಟ್ 2013ರಲ್ಲಿ ಮೊಹಮ್ಮದ್ ಮೊಸರಾಕ್ ಮುಸ್ಲಿಂ ಬ್ರದರ್ಹುಡ್ ಪಕ್ಷದಿಂದ ಅಧ್ಯಕ್ಷರಾದರು. ಆದರೆ ಸೇನೆ, ಹಳೆಯ ಆಡಳಿತ, ಗುಪ್ತಚರ ಸಂಸ್ಥೆಗಳು ಇವರಿಗೆ ಅವರ ಆಡಳಿತ ಇಷ್ಟವಾಗಲಿಲ್ಲ. 1913ರಲ್ಲಿ ಸೇನೆ ಕಪ್ ನಡೆಸಿತು. ಇದರಿಂದ ಮಾರ್ಸಿ ಅಧಿಕಾರ ಕಳೆದುಕೊಂಡು ಜೈಲಿಗೆ ಹೋದ್ರು. ಇದನ್ನ ಈಜಿಪ್ಟ್ ಡೀಪ್ ಸ್ಟೇಟ್ ಅಂತಾರೆ. ಇನ್ನ ಟರ್ಕಿಯಲ್ಲಿ ಡ್ರೈವ್ ಇನ್ ಡೌಲೆಟ್ ಅಂದ್ರೆ ಡೀಪ್ ಸ್ಟೇಟ್ ಎಂದರ್ಥ. ಇದು 1960, 1971, 1980, 1997 ಹಲವು ಬಾರಿ ಡೀಪ್ ಸ್ಟೇಟ್ ತನ್ನ ಕೈಚಳಕ ತೋರಿಸಿತ್ತು. ಸೇನೆ ಮತ್ತು ಗುಪ್ತಚಾರಗಳು ನೇರವಾಗಿ ಸರ್ಕಾರವನ್ನು ನಿಯಂತ್ರಿಸುತ್ತಿದ್ದವು. ಆದರೆ 2016ರಲ್ಲಿ ಮತ್ತೆ ಕಪ್ ಪ್ರಯತ್ನಿಸಿತು. ಆದರೆ ಅದನ್ನು ಸರ್ಕಾರ ವಿಫಲಗೊಳಿಸಿತು. ಸ್ನೇಹಿತರೆ, ಇಲ್ಲಿವರೆಗೂ ನಾವು ವಿದೇಶದ ಬಗ್ಗೆ ಡೀಪ್ ಸ್ಟೇಟ್ ಏನೇನ್ ಕೆಲಸ ಮಾಡ್ತು ಅಂತ ನಾವು ನೋಡಿದ್ವು. ಅಂದ್ರೆ ಭಾರತದಲ್ಲಿ ಡೀಪ್ ಸ್ಟೇಟ್ ಇದೆಯಾ? ಇದ್ರೆ ಅದು ಹೇಗ್ ಕೆಲಸ ಮಾಡ್ತಾ ಇದೆ? ಇತಿಹಾಸದಿಂದ ಇಂದಿನವರೆಗೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಉದಾಹರಣೆ, ಭಾರತದಲ್ಲಿ ಡೀಪ್ ಸ್ಟೇಟ್ ಬಗ್ಗೆ ಮೊದಲೇ ಚರ್ಚೆಯಾಗಿದ್ದು 1975ರಲ್ಲಿ. ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಘೋಷಿಸಿದಾಗ ಪ್ರಜಾಪ್ರಭುತ್ವ ಸಂಪೂರ್ಣ ಕುಸಿದಿತ್ತು. ಪತ್ರಿಕೆಗಳನ್ನ ಸೆನ್ಸರ್ ಮಾಡಲಾಯಿತು. ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಹಾಕಲಾಯಿತು ಮತ್ತು ಪೊಲೀಸರು ಸಂಪೂರ್ಣ ನಿಯಂತ್ರಣಕ್ಕೆ ಬಂದರು. ಆ ಸಮಯದಲ್ಲಿ IB, intelligence bureau ಹಾಗೂ ರಾ ಹಿಂಬದಿಯಿಂದ ಸರ್ಕಾರದ ನಿರ್ಧಾರಗಳನ್ನು ಪ್ರಭಾವಿಸಿದ್ದ. ಹಲವಾರು ತಜ್ಞರ ಪ್ರಕಾರ ಇದು ಭಾರತದ ಮೊದಲ ದೊಡ್ಡ ಡೀಪ್ ಸ್ಟೇಟ್ ಅನುಭವ ಅಂತ ಹೇಳ್ತಾರೆ. ಹಾಗೂ ಕಾಶ್ಮೀರ, ನಾಗಾಲ್ಯಾಂಡ್, ಮಣಿಪುರ ಮುಂತಾದ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಜನರಿಂದ ಆಯ್ಕೆಯಾದ ಸರ್ಕಾರಕ್ಕಿಂತ ಸೇನೆ ಮತ್ತು ಗುಪ್ತಚರ ಸಂಸ್ಥೆಗಳ ಮಾತೇ ಅಂತಿಮ. ಕರ್ಫ್ಯೂ, ಭದ್ರತಾ ನಿಯಮಗಳು ಅಥವಾ ರಾಜಕೀಯ ನಿರ್ಧಾರಗಳ ಹಿಂದೆ ಹಿಂಬದಿಯಿಂದ ಇಂಟೆಲಿಜೆನ್ಸಿ ಏಜೆನ್ಸೀಸ್ ನಿರ್ಧಾರ ಮಾಡುತ್ತವೆ ಅಂತ ಹೇಳ್ತಾರೆ. ರಾನ ಮಾಜಿ ಮುಖ್ಯಸ್ಥ ಎ.ಎಸ್. ದುಲತ್ ಅವರು ಹೇಳಿದ್ದು, ಭಾರತದಲ್ಲೂ ಡೀಪ್ ಸ್ಟೇಟ್ ಇದೆ, ವಿಶೇಷವಾಗಿ ಕಾಶ್ಮೀರದಲ್ಲಿ ಅದು ಕಾಣಿಸುತ್ತದೆ. ಇದು ಡೀಪ್ ಸ್ಟೇಟ್ ಬಗ್ಗೆ ಭಾರತದಲ್ಲಿನ ಸ್ಪಷ್ಟ ಹೇಳಿಕೆ. ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಮುಂತಾದವರು ಯಾವ ಸರ್ಕಾರ ಬಂದರೂ ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿಕೊಂಡಿದ್ದಾರೆ. ಹಣಕಾಸು ಮತ್ತು ಉದ್ಯಮಿಗಳ ಒತ್ತಡಕ್ಕೆ ರಾಜಕೀಯ ನಿರ್ಧಾರಗಳು ಬದಲಾಗಿವೆ ಎಂಬ ಉದಾಹರಣೆಗಳು ಹಲವಿವೆ. ಕೆಲವರು ಇದನ್ನೇ ಎಕನಾಮಿಕ್ ಡೀಪ್ ಸ್ಟೇಟ್ ಎಂದು ಕರೆಯುತ್ತಾರೆ. ಸರ್ಕಾರ ಬದಲಾದರೂ IAS, IPS ಅಧಿಕಾರಿಗಳು ಬದಲಾಗುವುದಿಲ್ಲ. ಅವರು ತಮ್ಮದೇ ರೀತಿಯಲ್ಲಿ ಹಿಂಬದಿಯಿಂದ ನಿರ್ಧಾರಗಳನ್ನು ಪ್ರಭಾವಿಸುತ್ತಾರೆ. ಅಧಿಕಾರಿ ವರ್ಗವನ್ನು ಕೆಲವರು ಪರ್ಮನೆಂಟ್ ಗವರ್ನಮೆಂಟ್ ಎಂದು ಕರೆಯುತ್ತಾರೆ. ಅಂದರೆ ಚುನಾಯಿತ ನಾಯಕರು ಬದಲಾಗಬಹುದು, ಆದರೆ ನಿಜವಾದ ನಿಯಂತ್ರಣ ಅಧಿಕಾರಿಗಳ ಕೈಯಲ್ಲೇ ಇರುತ್ತದೆ ಎಂಬ ಅಭಿಪ್ರಾಯವೂ ಇದೆ. ಹೀಗಾಗಿ ಸ್ನೇಹಿತರೆ, ಭಾರತದಲ್ಲಿ ಡೀಪ್ ಸ್ಟೇಟ್ ಇದೆ ಎಂಬ ಕೆಲವರ ನಂಬಿಕೆ ಇದೆ. ಎಮರ್ಜೆನ್ಸಿ ಸಮಯದ ಗುಪ್ತಚರ ನಿಯಂತ್ರಣ, ಕಾಶ್ಮೀರ ಮತ್ತು ಈಶಾನ್ಯ ಭಾರತದ ಸೇನಾ ಪ್ರಭಾವ, ದೊಡ್ಡ ಕಾರ್ಪೊರೇಟ್ ಲಾಬಿ ಪ್ರಭಾವ, ಶಕ್ತಿಶಾಲಿ ಅಧಿಕಾರಿಗಳ ಲಾಬಿ ಇವೆಲ್ಲ ಸೇರಿ ಭಾರತದಲ್ಲಿ ಡೀಪ್ ಸ್ಟೇಟ್ ಇದೆ ಎಂಬ ಅನೇಕ ರಾಜಕೀಯ ತಜ್ಞರು ಹೇಳುತ್ತಾರೆ. ಆದರೆ ಅಮೆರಿಕ, ಪಾಕಿಸ್ತಾನದಂತೆ ನೇರವಾಗಿ ಸರ್ಕಾರವನ್ನು ಪಕ್ಕಕ್ಕೆ ಹಾಕುವುದು ಭಾರತದಲ್ಲಿ ನಡೆಯುವುದಿಲ್ಲ. ಭಾರತದಲ್ಲಿ ಡೀಪ್ ಸ್ಟೇಟ್ ಪ್ರಭಾವ ಇದೆ ಎಂಬುದು ಹಲವು ಘಟನೆಗಳು ತೋರಿಸುತ್ತವೆ. ಆದರೆ ಅದು ಬಹಿರಂಗವಾಗಿ ಕಾಣಿಸುವುದಿಲ್ಲ, ಹಿಂಬದಿಯಲ್ಲೇ ಕಾರ್ಯನಿರ್ವಹಿಸುತ್ತದೆ. ಎನ್ಜಿಒ ಅಂದರೆ ಸಮಾಜ ಸೇವೆಗಾಗಿ ಜನರು ನಡೆಸುವ ಸಂಸ್ಥೆಗಳು. ಭಾರತದಲ್ಲಿ ಲಕ್ಷಾಂತರ ಎನ್ಜಿಒ ಇವೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರದ ಗಮನಕ್ಕೆ ಬಂದಿರುವುದು ಕೆಲವು ಎನ್ಜಿಒಸ್ ವಿದೇಶದಿಂದ ಹಣ ಪಡೆದು ಅದರ ಬಳಕೆ ಸಮಾಜ ಸೇವೆಗೆ ಅಲ್ಲದೆ ರಾಜಕೀಯ ಅಥವಾ ಸಂವೇದನಾಶೀಲ ವಿಷಯಗಳಿಗೆ ಆಗುತ್ತಿದೆ ಎಂಬ ಅನುಮಾನ ಇದೆ. George Soros, Hungarian American billionaire ಅವರು ಜಗತ್ತಿನ ಅನೇಕ ದೇಶಗಳಲ್ಲಿ ಪ್ರಜಾಪ್ರಭುತ್ವ, ಮಾನವ ಹಕ್ಕುಗಳ ಹೆಸರಿನಲ್ಲಿ ಎನ್ಜಿಒಗೆ ಹಣ ನೀಡುತ್ತಾರೆ. ಆದರೆ ಕೆಲವೊಮ್ಮೆ ಅವರ ನಿಧಿ ರಾಜಕೀಯ ಅಶಾಂತಿ ಅಥವಾ ಸರ್ಕಾರ ವಿರೋಧಿ ಚಟುವಟಿಕೆಗಳಿಗೆ ಬಳಸಲಾಗುತ್ತಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಇಡಿ ವರದಿಯ ಪ್ರಕಾರ ಸೊರೋಸ್ ಬಗ್ಗೆ ಸಂಬಂಧಿಸಿದ ಕಂಪನಿಗಳು ಭಾರತದಲ್ಲಿ ಕೆಲವು ಎನ್ಜಿಒಗೆ ಕೋಟಿ ಕೋಟಿ ರೂಪಾಯಿ ಹಣ ಕಳಿಸಿದ್ದವು. ಇವುಗಳಲ್ಲಿ ಕೆಲವು ಫಾರಿನ್ ಕಂಟ್ರಿಬ್ಯೂಷನ್ ರೆಗ್ಯುಲೇಷನ್ ಆಕ್ಟ್ ನಿಯಮ ಉಲ್ಲಂಘನೆಯ ಬಗ್ಗೆ ತನಿಖೆ ನಡೆಯುತ್ತಿದೆ. ಈ ಎಲ್ಲಾ ಉದಾಹರಣೆಗಳಿಂದ ನಮಗೆ ತಿಳಿಯುವುದು, ಡೀಪ್ ಸ್ಟೇಟ್ ಯಾವ ದೇಶದಲ್ಲಾದರೂ ಇರಬಹುದು. ಅವರು ನೇರವಾಗಿ ಚುನಾಯಿತ ಸರ್ಕಾರವನ್ನೇ ಪತನಗೊಳಿಸಬಹುದು, ಇಲ್ಲದಿದ್ದರೆ ಹಿಂಬದಿ ನಿಯಂತ್ರಣ ಇಡಬಹುದು. Chile, Iran, Pakistan, Egypt, Turkey ಎಲ್ಲೆಡೆ ಜನರ ಶಕ್ತಿಗಿಂತ ದೊಡ್ಡದಾಗಿ ಕಾಣದ ಶಕ್ತಿ ಕೇಂದ್ರ ಕೆಲಸ ಮಾಡುತ್ತದೆ. ಇದು ನಮಗೆ ಎಚ್ಚರಿಕೆ. ಪ್ರಜಾಪ್ರಭುತ್ವವನ್ನು ಕಾಪಾಡುವುದು ಸುಲಭದ ಕೆಲಸವಲ್ಲ. ಜನರ ಜಾಗೃತಿ, ಪಾರದರ್ಶಕ ಮಾಧ್ಯಮ ಮತ್ತು ನ್ಯಾಯಾಂಗವೇ ಸರ್ಕಾರವನ್ನು ಡೀಪ್ ಸ್ಟೇಟ್ ಇಂದ ರಕ್ಷಿಸಬಲ್ಲವು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, Subscribe ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಭೇಟಿಯಾಗೋಣ. ಧನ್ಯವಾದಗಳು.